ಸ್ಟಾರ್ಟಿಂಗ್ ಪ್ರೈಸ್ 5 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಕೇವಲ 5 ರೂಪಾಯಿನಾ?
ಬರೀ 5 ರೂಪಾಯಿ.
ಏನ್ ಸರ್ ಇದು? ಹೊರಗೆ MRP ಎಷ್ಟು ಇರ್ಬೋದು ಇದ್ರದ್ದು?
ಸರ್, MRP ಇದೆ 150 ರೂಪಾಯಿ ಇದೆ, ನಾವು ಕೊಡ್ತಾ ಇದೆ 20 ರೂಪಾಯಿಗೆ ಸರ್.
ಹಾ, ಹೌದಾ?
MRP ಮೇಲೆ 65%, ಕೆಲವೊಂದು ಕಂಪ್ನಿಯಲ್ಲಿ 70% ಡಿಸ್ಕೌಂಟ್ ಇದೆ ಸರ್. ಲಿಗ್ರಾಂಡ್ ಸಿಕ್ಕತ್ತೆ
ಏನ್ ಸರ್ ಸ್ಟಾರ್ಟಿಂಗ್ ಪ್ರೈಸ್ ಇಲ್ಲಿ?
ಸರ್ 18 ರೂಪಾಯಿ, 16 ರೂಪಾಯಿ ಅಷ್ಟೇ ರೂಪಾಯಿ ಅಷ್ಟೇ ಸರ್.
18 ರೂಪಾಯಿ, 16 ರೂಪಾಯಿ. MRP ಏನಿದೆ ಅಂತ?
ಲಿಗ್ರಾಂಡ್ ಮಂಡಿಲಕ್ಕಿ ನೋಡಿ ಸರ್, ಪ್ಲೇಟ್ಸ್, ಈ ಪ್ಲೇಟ್ಸ್ 50 ರೂಪಾಯಿಂದ ಪ್ಲೇಟ್ ಸ್ಟಾರ್ಟ್ ಆಗುತ್ತೆ ಸರ್.
50 ರೂಪಾಯಿನಾ ಬರೇ?
ಎಸ್ ಸರ್. ಇದರಲ್ಲಿ ಗ್ಲಾಸ್ ವೆರೈಟೀಸ್ ಬೇಕಾ ಗ್ಲಾಸ್ ವೆರೈಟೀಸ್ ಸಿಕ್ಕತ್ತೆ. ಮೂರ್ ಕಲರ್ಸ್ ಪ್ಲೇಟ್ ಬೇಕಾ ಮೂರ್ ಕಲರ್ಸ್ ನೋಡಿ ಸರ್.
ಹಾ ಹಾ ಓಹೋ,
ಬೈಕೋ ಬ್ರಾಂಡ್ಸ್ ಇದೆ ಸರ್, KSB brands ಇದೆ ಸರ್. ಈಗ ನೋಡಿ ಮಷಿನ್ಸ್ ಇದೆ. ಈ ಮಷಿನ್ ಗೌರ್ಮೆಂಟ್ ಇಂದ ಅಪ್ರೂವ್ ಇದೆ ಮಷಿನ್.
ಓಕೆ. ಗೌರ್ಮೆಂಟ್ ಏನೋ ಒಂದು ಎಕ್ಸ್ಪೆರಿಮೆಂಟ್ ತೋರಿಸಿದ್ರ, ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು.
ಆಕ್ಚುಲಿ
ಓಹೋ, ಸುಡ್ತಾ ಇದೆ, ಸುಡ್ತಾ ಇದೆ, ಸುಡ್ತಾ ಇದೆ.
ಸರ್ ನೋಡಿ
ಓಹೋ ಹೋ, ಈ ತರ ಟೆಸ್ಟ್ ಬೇರೆ ಅಂಗಡಿಯಲ್ಲಿ ಮಾಡ್ತಾರಾ ಹೇಗೆ?
ಸರ್, ಮಾಡೋದೇ ಇಲ್ಲ ಸರ್, ಲಾಭ ಸಿಕ್ಕಲ್ಲ. ಈ ತರ ಟೆಸ್ಟ್ ಮಾಡಿದೆ ಅಂದ್ರೆ ನಾವು ಲಾಭ ಸಿಕ್ಕಲ್ಲ ಸರ್.
ಹಾ ಹಾ ಹಾ
ಸ್ಟ್ರೇಟ್ ಫಾರ್ವರ್ಡ್ ಇದೆ. ಇದು ನೋಡಿ, ಇದು ನೋಡಿ ಸರ್, ಏನಾಗಿಲ್ಲ.
ಕಿತ್ಕೊಂಡು ಬಂದಿದೆ, ಏನೇನು ಆಗಿಲ್ಲ ನೋಡಿ. ಓಕೆ, ಹೌದಾ?
90% ಸೇವಿಂಗ್ ಪವರ್. ಹಾ ಸರ್, ಮನೆಯಲ್ಲಿ ಬಿಲ್ಲೇ ಬರೋದೇ ಇಲ್ಲ. ಈ ತರ 10% ಬಿಲ್ ಬರುತ್ತೆ ಸರ್.
ಸೂಪರ್. ಏನ್ ಸರ್ ಮತ್ತೆ ಕ್ವಾಲಿಟಿ ಏನ್ ಸರ್ ಇದ್ರದ್ದು?
ಸರ್ ಕ್ವಾಲಿಟಿ ಏನಿದೆ ಇದು ಅನ್ಬ್ರೇಕೇಬಲ್ ಇದೆ ಸರ್.
ಹೌದಾ?
ಪ್ರೈಸ್ ಎಷ್ಟಿದೆ? ಬರೀ 70 ರೂಪಾಯಿ ಸರ್. ನೋಡಿ ಸರ್.
70 ರೂಪಾಯಿನಾ? ಏನ್ ಸರ್ ಏನು ಹಾಗೆ ಅಲ್ಲ?
ಹಾ ಸರ್, 70 ರೂಪಾಯಲ್ಲಿ ಈ ತರ ಐಟಮ್ ಸಿಕ್ಕಲ್ಲ ಸರ್. 2 ವರ್ಷ ಗ್ಯಾರಂಟಿ.
2 ವರ್ಷ ಗ್ಯಾರಂಟಿ.
ಹಾ ಸರ್ ನೋಡಿ, ಇದ್ರಲ್ಲಿ ನಾವು ತೋರಿಸ್ತೀನಿ.
ಓಕೆ.
ಇದೆ ಬಲ್ಕೆಟ್ ಇದೆ, ಇದೆ ಏನಾಗಲ್ಲ.
ಹಾ ಹಾ ಹಾ
ಇವಾಗ ನೋಡಿ ಸರ್, ಈ ಲೈಟ್ಸ್ ಇದೆ ಬರೀ ಸರ್ 30 ರೂಪಾಯಿಂದ start lights, colour colour lights.
ಹಾ ಹಾ 30 ರೂಪಾಯಿನಾ?
Yes sir, ಬರೀ 50 ರೂಪಾಯಿಂದ ಸ್ಟಾರ್ಟ್.
50 ರೂಪಾಯಿ ಲೈಟು.
ಹಾ ನೋಡಿ ಸರ್, ಬಲ್ಬ್ ನೋಡಿ, 20 ರೂಪಾಯಿಂದ ಬಲ್ಬ್ ಸರ್. ಬಲ್ಬ್ ನೋಡಿ, ಏನಾಗೋದೇ ಇಲ್ಲ
ಓಕೆ, ಏನ್ ಸರ್ ಇದು?
ಸರ್. ಈ ತರ ಅನ್ಬ್ರೇಕಬಲ್ ಐಟಮ್ಸ್ ಇದೆ, 2 ವರ್ಷ ಗ್ಯಾರಂಟಿ ಇದು. 20 ರೂಪಾಯಲ್ಲಿ ಎಲ್ಲಿ ಸಿಕ್ಕುತ್ತೆ ನೋಡಿ. 150 ಇವಾಗ ತೋರಿಸಿದ ಐಟಮ್ ಇದೆ.
150. ಅಮೆಝಾನ್ ಅಲ್ಲಿ 465 ರೂಪಾಯಿ.
465 ಸರ್. ಎಲ್ಲ ಪ್ರೈಸ್ ಅಮೆಝಾನ್ ಅಲ್ಲಿ 400 500 ರೂಪಾಯಿ ಇದೆ ಪ್ರೈಸ್.
ಓಹೋ
ಇವಾಗ ರೆಡ್ ಮಾಡ್ಬೇಕಂದ್ರೆ ರೆಡ್ ಬಂದಿದೆ, ಈ ಯೆಲ್ಲೋ ಮಾಡ್ಬೇಕ, ಗ್ರೀನ್ ಮಾಡ್ಬೇಕಂದ್ರೆ ಗ್ರೀನ್ ಬಂದಿದೆ ಸರ್.
ಓಹೋ,
30 ರೂಪಾಯಿಗೆ ಬರೀ ಸರ್, ಬರೀ 30 ರೂಪಾಯಿಗೆ ಸರ್.
30 ರೂಪಾಯಿಗೆ.
ಸರ್ ಫ್ಯಾನ್ 700 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸ್ಪೆಷಾಲಿಟಿ ಇದೆ.
700 ರುಪೀಸಾ ಇದು ಪ್ರೈಸು?
700, 2 ವರ್ಷ ಗ್ಯಾರಂಟಿ. 7 ಸರ್ 150 ರೂಪಾಯಿ, ಬರೀ 150 ರೂಪಾಯಿ ಸರ್.
150.
ಹಾ ಸರ್.
ನಮಸ್ಕಾರ ಸರ್.
Namasakara karnataka, ನಮಸ್ಕಾರ ಎಲ್ಲಾರ್ಗೆ.
ಸೊ ಫಸ್ಟ್ ಆಫ್ ಆಲ್ ನಮ್ಮ ವೀಕ್ಷಕರಿಗೆ ನಾವು ಎಲ್ಲಿ ಬಂದೀವಿ ಅಂತ ತಿಳಿಸ್ಬಿಡಿ.
ಹಾ, ನೀವು ಬಂದಿದೆ Chickpet, Chickpet BVK Iyengar road, main road.
Okay
ಈ ಪಕ್ಕ ಅಭಿನಯ ಥಿಯೇಟರ್ ಇದೆ, ತುಂಬಾ ಹಳೇದು.
okay
ಪಕ್ಕದಲ್ಲಿ ನಮ್ಮ ಅಂಗಡಿ ಇದೆ, Punith Raj electrical.
okay. So ಏನ್ ಸರ್, ಏನ್ ಸ್ಪೆಷಾಲಿಟಿ? ಸಾಕಷ್ಟು ಅಂಗಡಿಗಳಿದೆ, ನಮ್ ಜನರು ಇಲ್ಲಿ ಯಾಕೆ ಬರ್ಬೇಕು ಅಂತ?
ಸರ್ ಚಿಕ್ಕಪೇಟೆಯಲ್ಲಿ 1000 2000 ಅಂಗಡಿ ಇದೆ.
ಹಾ
ಇಲ್ಲಿ ಯಾಕೆ ಬರ್ಬೇಕಂದ್ರೆ ಇದೇ ಒಂದು ಸ್ಪೆಷಾಲಿಟಿ ಇದೆ.
ಹಾ,
ಇಲ್ಲಿ ಡೈರೆಕ್ಟ್ ಫ್ಯಾಕ್ಟರಿ ಔಟ್ಲೆಟ್ ಪ್ರೈಸ್ ಸಿಕ್ಕತ್ತೆ ನಿಮಗೆ. ಪ್ಲಸ್ ಕ್ವಾಲಿಟಿ, ಓನ್ಲಿ ಪ್ರೈಸ್ ಇಲ್ಲ, ಪ್ಲಸ್ ಕ್ವಾಲಿಟಿ.
ಫ್ಯಾಕ್ಟ್ರಿ ಬೆಲೆಗೆ. ಹಾ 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 ಹಾ
ನಾನ್ ಪ್ರತಿ ಸತಿ ಹೇಳ್ತಾ ಇದೆ, ಪ್ಲಸ್ ಕ್ವಾಲಿಟಿ ಸಿಕ್ಕತ್ತೆ.
ಕ್ವಾಲಿಟಿ ಮೇಲೆ ಕಾಂಪ್ರಮೈಸ್ ಇಲ್ಲ.
ಇಲ್ಲ, ಕ್ವಾಲಿಟಿ ಮೇಲೆ 1% ಕಾಂಪ್ರಮೈಸ್ ಇಲ್ಲ ಸರ್.
ಸ್ಟಾರ್ಟಿಂಗ್ ಪ್ರೈಸ್ ಏನಂತ?
ನೋಡಿ ಸರ್, ಸ್ಟಾರ್ಟಿಂಗ್ ಪ್ರೈಸ್ 5 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಕೇವಲ 5 ರೂಪಾಯಿನಾ?
ಬರೀ 5 ರೂಪಾಯಿ.
ಏನ್ ಸರ್ ಇದು? ಜಸ್ಟ್ 5 ರೂಪಾಯಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ಈ ತರ ಸ್ವಿಚ್ ಬೋರ್ಡ್ಸ್ ಎಲ್ಲ. ಅಂಡ್ ಎಲ್ಲ ಕಂಪ್ನಿ ಇದೆ.
ಎಲ್ಲ ಬ್ರಾಂಡೆಡ್ ಸರ್, ಎಲ್ಲ ಬ್ರಾಂಡೆಡ್.
ಹಾ
ಒಂದ್ ಲೋಕಲ್ ಒಂದ್ ಕಂಪ್ನಿ ಸಿಕ್ಕಲ್ಲ ಸರ್. ನೋಡಿ, ಹಾ, ಇವಾಗ ನೋಡಿ ಸರ್, ಇದರಲ್ಲಿ 20 ರೂಪಾಯಿದು ಈ ಪ್ಲೇಟ್ ಇದೆ.
ಓಕೆ. ಹಾ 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 20 ರೂಪಾಯಿಗೆ
ಬರೀ 20 ರೂಪಾಯಿ, ಬರೀ 20 ರೂಪಾಯಿಗೆ ಈ ಸೈಜ್ ಪ್ಲೇಟ್ ಸಿಕ್ಕತ್ತೆ
ಪ್ಲೇಟ್ಸ್ ಅಂದ್ರೆ ಸರ್, ಹೊರಗೆ MRP ಎಷ್ಟು ಇರ್ಬೋದು ಇದ್ರದ್ದು?
ಸರ್. MRP ಇದೆ 150 ರೂಪಾಯಿ ಇದೆ, ನಾವು ಕೊಡ್ತಾ ಇದೆ 20 ರೂಪಾಯಿಗೆ ಸರ್.
ಹಾ, ಹೌದಾ?
MRP ಮೇಲೆ 65%, ಕೆಲವೊಂದು ಕಂಪ್ನಿಯಲ್ಲಿ 70% ಡಿಸ್ಕೌಂಟ್ ಇದೆ ಸರ್.
ಸೂಪರ್. ಅಂದ್ರೆ ಅದೇ ಫ್ಯಾಕ್ಟ್ರಿ ಪ್ರೈಸ್ ಅಲ್ಲಿ ಕೊಡ್ತಿದ್ದೀರಾ ನೀವು?
ಫ್ಯಾಕ್ಟ್ರಿ ಔಟ್ಲೆಟ್ ಪ್ರೈಸ್ ಅಲ್ಲಿ ಸರ್, ಬರೀ 2% ಮಾರ್ಜಿನ್ ಅಲ್ಲಿ ನಾವು ಮಾಡೋದು.
ಓ ಸೂಪರ್.
ಬನ್ನಿ, ವಿಸಿಟ್ ಮಾಡಿ.
ಹಾ, ಚಿಕ್ಕಪೇಟೆಯಲ್ಲಿ ಬಂದು ನೋಡ್ಕೊಂಡು ಹೋಗ್ಬೋದು.
ಇದರಲ್ಲಿ ನೋಡಿ ಕಲರ್ ಪ್ಲೇಟ್ಸ್ ಇದೆಯಾ ಸರ್? ಇದರಲ್ಲಿ ವೆರೈಟೀಸ್ ಪ್ಲೇಟ್ಸ್ ಇದೆ, wood colour plates, grey colour plates.
ಹಾ ಹಾ
ಇವಾಗ ನೋಡಿ ಸರ್, ಇಲ್ಲಿ
ಹಾ ಹಾ ಹಾ.
ಇನ್ನು ನೋಡಿ ಸರ್, ಲಿಗ್ರಾಂಡ್ ಸಿಕ್ಕತ್ತೆ
ಏನ್ ಸರ್ ಸ್ಟಾರ್ಟಿಂಗ್ ಪ್ರೈಸ್ ಇಲ್ಲಿ?
ಸರ್. 18 ರೂಪಾಯಿ, 16 ರೂಪಾಯಿ ಅಷ್ಟೇ, ರೂಪಾಯಿ ಅಷ್ಟೇ sir.
18 ರೂಪಾಯಿ, 16 ರೂಪಾಯಿ. MRP ಏನಿದೆ ಅಂತ?
Legrand multinational level company sir.
ಅದೇ sir.
MRP 69 rupees ಇದೆ ಸರ್.
ಹಾ
MRP 69 rupees ಇದೆ.
ಹಾ, ನೀವು ಕೊಡ್ತೀರಾ?
ಇದರಲ್ಲಿ ನಾನು 60% ಡಿಸ್ಕೌಂಟ್, 65% ಡಿಸ್ಕೌಂಟ್ ಕಂಪಲ್ಸರಿ ಕೊಡ್ತೇನೆ.
ಸೂಪರ್.
ಓಕೆ ಸರ್, ಲೀಶಾ ನೋಡಿ
ಸೊ ಇಲ್ಲಿ ನೋಡ್ಬೋದು, ಲೀಶಾದಲ್ಲಿ ನೋಡಿ ಯಾವ ತರ ಇದೆ ಅಂತ. ಹಾ,
ಸರ್, ಲೀಶಾ ಬರೀ ನೋಡಿ ಸರ್, ಪ್ಲೇಟ್ಸ್, ಈ ಪ್ಲೇಟ್ಸ್ 50 ರೂಪಾಯಿಂದ ಪ್ಲೇಟ್ ಸ್ಟಾರ್ಟ್ ಆಗುತ್ತೆ ಸರ್.
50 ರೂಪಾಯಿನಾ ಬರೇ?
ಎಸ್ ಸರ್. ಇದರಲ್ಲಿ ಗ್ಲಾಸ್ ವೆರೈಟೀಸ್ ಬೇಕಾ? ಗ್ಲಾಸ್ ವೆರೈಟೀಸ್ ಸಿಕ್ಕತ್ತೆ. ವುಡ್ ಕಲರ್ಸ್ ಪ್ಲೇಟ್ಸ್ ಬೇಕಾ?
ಹಾ ಹಾ,
Wood colours.
Okay. So ನೋಡ್ತಾ ಇರ್ಬೋದು.
ಸರ್ ನೋಡಿ ಸರ್, ಈ ತರ ಕಡಿ ಚುಚ್ಚ ಬೇಕಾ? ಕಡಿ ಚುಚ್ಚು ಸಿಕ್ಕತ್ತೆ
ಓಕೆ, ಏನ್ ಸರ್ ಸ್ಟಾರ್ಟಿಂಗ್ ಪ್ರೈಸ್ ಇದ್ರದ್ದು?
ಸರ್, 15 ರೂಪಾಯಿ. ಎಸ್ ಸರ್.
15 ರೂಪಾಯಿನಾ?
ನೋಡಿ ಸರ್, ಲೀಶಾ
ಓ ವಾವ್, ಏನ್ ಸರ್ ಇದು? ಸೊ ಎಲ್ಲ ರೀತಿ ಎಲ್ಲ ಲೈಕ್ ವುಡನ್ ಟೈಪ್ನು ಇದೆ, ಪ್ಲಾಸ್ ಹಾ
ಎಲ್ಲಾ ಪ್ಯಾಟರ್ನ್ಸ್ ಇದೆ. ನಿಮ್ಗೆ ಪ್ಯಾಟರ್ನ್ಸ್ ಮಾಡ್ಕೊಂಡು ಕೊಡ್ಬೇಕಂದ್ರೆ ನಮ್ಮ ಹತ್ರ ಆಪ್ಷನ್ಸ್ ಇದೆ. ನಮ್ಮ ಮನೆ ಯಾವ ತರ ಪ್ಯಾಂಟ್ಸ್ ಹೊಟ್ಟಿದೆ ಈ ತರ ಮಾಡ್ಸ್ಕೊಂಡು ಕೊಡ್ತೀನಿ ಸರ್, ಎಲ್ಲ ಕಸ್ಟಮೈಸ್ ಸರ್.
ಕಸ್ಟಮೈಸ್. ಸೊ ಕಸ್ಟಮೈಸ್ ಆಪ್ಷನ್ ಕೂಡ ಇದೆ.
ನೋಡಿ GM ನೋಡಿ ಸರ್, ಇದರಲ್ಲಿ 10 ರೂಪಾಯಿದು ಚುಚ್ಚಿದೆ, 15 ರೂಪಾಯಿದು ಚುಚ್ಚಿದೆ ಸರ್.
ವಾವ್. ಹಾ ಹಾ, ಓಕೆ,
MRP ಮೇಲೆ 60% ಡಿಸ್ಕೌಂಟ್ ಇದೆ sir.
super sir, super.
ನೋಡಿ ಸರ್,
ಸೊ ಸಾಕಷ್ಟು ವೆರೈಟೀಸ್ ಇದೆ, ನೋಡ್ಬೋದು ಇಲ್ಲಿ. ಯಾವ್ದು ಬೇಕು ಅದನ್ನ ನೋಡ್ಕೊಂಡು ಹೋಗ್ಬೋದು.
ಇವಾಗ ಹೇವಲ್ಸ್ ನೋಡಿ ಸರ್.
ಹ್ಯಾವಲ್ಸ್ ಅಲ್ಲಿ ನೋಡಿ ಯಾವ ತರ ಇದೆ ಅಂತ ಸ್ವಿಚ್ ಬೋರ್ಡ್ಸ್. ಓಕೆ,
ಸರ್ 20 ರೂಪಾಯಿ ಚುಚ್ಚು ಸರ್, ಅಷ್ಟೇ 20 ರೂಪಾಯಿ ಸರ್.
20 ರೂಪಾಯಿನಾ?
ಪ್ರೈಸ್ ಎಲ್ಲ ಕಡಿಮೆ ಇದೆ ಸರ್. ಸರ್ ಸ್ನೈಡರ್ ನೋಡಿ ಸರ್, ಸ್ನೈಡರ್
ಕಡಿಮೆ. ವಾರೇ ವಾ, ಏನ್ ಸರ್ ಇದು ಸ್ವಿಚ್ ಬೋರ್ಡ್ಸು?
ನೋಡಿ ಸರ್, ಈ ತರ ಚುಚ್ಚು ಸಿಗುತ್ತೆ.
ಇದು ಈ ತರ ಸ್ವಿಚ್ ಬೋರ್ಡ್ಸ್
ಹಾ ಸರ್, ಈ ತರ ನೋಡಿದೆ ಸರ್ ನೀವು.
ಎಲ್ಲಿ ನೋಡಿಲ್ಲ ಸರ್ ಈ ತರ ಸ್ವಿಚ್ ಬೋರ್ಡ್ಸ್.
ಇವಾಗ ನೋಡಿ ಸರ್, ಇದು ನೋರಿಸಸ್ ನೋಡಿ.
ಸೂಪರ್ ಸರ್. ಇದು ಬರೋದು ಚಿಕ್ಕಪೇಟೆ ಅವೆನ್ಯೂ ರೋಡ್ ಹತ್ರ ಬರುತ್ತೆ.
ಚಿಕ್ಕಪೇಟೆ ರಾಮನ್ ದೇವಸ್ಥಾನ ಕೇಳಿದೆ ಅಂದ್ರೆ ಇಲ್ಲಿ ಅಭಿನಯ ಥಿಯೇಟರ್ ಎಲ್ಲರಿಗೂ ಗೊತ್ತು ಸರ್, ಎಲ್ಲರಿಗೂ ಗೊತ್ತು.
ಹಾ ಹಾ ಹಾ
ಅಭಿನಯ ಥಿಯೇಟರ್ ಪಕ್ಕದಲ್ಲಿ ನಮ್ಮ ಅಂಗಡಿ ಇದೆ. ನೀವು ಫೋನ್ ಮಾಡಿದೆ ಅಂದ್ರೆ ನಾ ಹುಡುಗ ಕಳಿಸ್ತೀನಿ, ಇಲ್ಲಿ ನಿಮ್ಗೆ ರಿಸೀವ್ ಮಾಡ್ಕೊಂಡು ಬರೋದು.
ಆರಾಮಾಗಿ ಇದು ಮಾಡ್ಕೊ.
ಇದೆಲ್ಲ ನೀವು ಟೆನ್ಷನ್ ಮಾಡ್ಬೇಡ. ಇಲ್ಲಿ ಫ್ಯಾಮಿಲಿ ತರ ಟ್ರೀಟ್ಮೆಂಟ್ ಇದೆ.
Super sir, super.
ಯಾಕೆ ಕಸ್ಟಮರ್ದು ನಾವೇನ್ ಫಸ್ಟ್ ಮಾತು ಎಲ್ಲಿದೆ, ಮನೆ ಕಟ್ಟೋದು ಒಂದು ಡ್ರೀಮ್ ಇದೆ, ಡ್ರೀಮ್ this ಮನೆ ಕಟ್ಟೋದು ಇದೆ.
ಹಾ ಹಾ, ಹೌದು.
ಇದರಲ್ಲಿ ಈ ತರ wires, ಇವಾಗ wires ಅಲ್ಲಿ ನೋಡಿ ಸರ್, ನೀವು ಹೇಳೋದು ನೋಡಿ ಸರ್, ಡೈಕೋ ಬ್ರಾಂಡ್ಸ್ ಇದೆ ಸರ್, KSB brands ಇದೆ ಸರ್.
ಓಹೋ
ವಿಗಾರ್ಡ್ ನೋಡಿ, ವಿಗಾರ್ಡ್ಸ್ ಇದೆ
ಓಹೋ ಪಾಲಿಕ್ಯಾಬ್.
ಸರ್. ಪಾಲಿಕ್ಯಾಬ್ ನೋಡಿ, ಪಾಲಿಕ್ಯಾಬ್ ಇದೆ
ಓಕೆ,
ಸರ್. ಎವಲ್ಸ್ ನೋಡಿ, ಎವಲ್ಸ್ ಇದೆ,
ಹ್ಯಾವೆಲ್ಸ್ ಅಲ್ಲಿ ಕೂಡ ಇದೆ ನೋಡಿ.
ಎವಲ್ಸ್ ಇದೆ ಸರ್. ಎಂಕರ್ ನೋಡಿ, ಎಂಕರ್ ಇದೆ
ಸೊ ಆಲ್ಮೋಸ್ಟ್ ಎಲ್ಲ ಇದೆ ಕಂಪ್ನೀಸ್.
ಸರ್. ಫಿನೋಲೆಕ್ಸ್ ನೋಡಿ, ಫಿನೋಲೆಕ್ಸ್ ಇದೆ ಸರ್.
ಸರ್, ನೀವು ಅದೇ wires ಎಲ್ಲ ತೋರಿಸ್ತಾ ಇದ್ದೀರಾ?
wires ಅಲ್ಲಿ ಬ್ರಾಂಡೆಡ್ ಅಲ್ಲಿ ಸುಮಾರು ಕ್ವಾಲಿಟಿ ಬರುತ್ತೆ.
ಹಾ
ಪ್ಲಸ್ ನೀವು ಬರೋದು ಚಿಕ್ಕಪೇಟೆಯಲ್ಲಿ ಅಂದ್ರೆ ನೋಡ್ಕೊಂಡು ವೈರ್ ತಗೊಳ್ಳಿ ಸರ್.
ಹಾ.
ತುಂಬಾ ಫ್ರಾಡ್ ಆಗ್ತಾ ಇದೆ ಸರ್.
ಸೊ ಹೆಂಗ್ ಸರ್ ಅದು ಎಕ್ಸ್ಪೆರಿಮೆಂಟ್ ಎಲ್ಲ ನಮ್ಗೆ ಹೆಂಗ್ ಗೊತ್ತಾಗತ್ತೆ ವೈರ್?
ಸರ್ ಎಲ್ಲಾ ಬ್ರಾಂಡ್ಸ್ ಮೇಲೆ ಬಾರ್ ಕೋಡ್ ಬರುತ್ತೆ.
ಓಕೆ.
ಇವಾಗ ಕಂಪ್ನಿ ಅವರು ಬಿಟ್ಟಿದೆ ನಾಲ್ಕು ನಾಲ್ಕು ವೆರೈಟೀಸ್.
ಹಾ
ಇವಾಗ ಒಂದು ಎಕ್ಸಾಂಪಲ್ ನಾವು ತೋರಿಸಿ, ನಮ್ಮ ಬ್ರಾಂಡ್ ಇರೋದು ಇಲ್ಲಿ ನೋಡಿ ಸರ್.
ಓಕೆ.
ಈ ಇದೇ ನಾವು ಇಟ್ಟಿದೆ ಸೇಮ್ ಎರಡು ಒಂದೇ ಸೈಜ್ ಇದೆ, 1 square mm 1 square mm.
ಹಾ ಹಾ ಹಾ.
ಇದ್ರಲ್ಲಿ ಏನು ಸ್ಪೆಷಾಲಿಟಿ ಇದೆ, ಒಂದ್ ಫೈರ್ ಆಗುತ್ತೆ, ಒಂದ್ ಫೈರ್ ಆಗಲ್ಲ.
ಹೌದಾ?
ಈ ಮಷಿನ್ಸ್ ಇದೆ, ಈ ಮಷಿನ್ ಗೌರ್ಮೆಂಟ್ ಇಂದ ಅಪ್ರೂವ್ ಇದೆ ಮಷಿನ್.
ಓಕೆ. ಗೌರ್ಮೆಂಟ್ ಏನೋ ಒಂದು ಎಕ್ಸ್ಪೆರಿಮೆಂಟ್ ತೋರಿಸಿದ್ರ, ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು.
ಆಕ್ಚುಲಿ ಸರ್ ನೋಡಿ,
ಓಹೋ ಓಹೋ, ಸುಡ್ತಾ ಇದೆ ಸುಡ್ತಾ ಇದೆ ಸುಡ್ತಾ ಇದೆ.
ಸರ್ ನೋಡಿ,
ಓಹೋ ಹೋ ಓಹೋ,
ಸರ್ ನೋಡಿ, ಈ ವೈರ್ ಯಾವ ತರ ನೋಡಿ, ಯಾವ ರೀತಿಯಿಂದ ನೀವು ಒಂದ್ಸತಿ ಮನೆ ಕಟ್ಟೋದು, ಈ ವೈರ್ ಯಾವ ತರ ಆಗಿದೆ ನೋಡಿ.
ಹಾ, ಸುಟ್ಕೊಂಡ್ಬಿಡುತ್ತೆ.
ನೋಡಿ ಈ ತರ ಯಾಕೆ ಟೆಸ್ಟ್ ಮಾಡಿದೆ ಅಂದ್ರೆ, ಇವಾಗ ರೀಸೆಂಟ್ ಆಗಿ ಎಲ್ಲ ಯಾವ ಮನೆಯಲ್ಲಿ ನೀವು ನೋಡಿ ನೋಡಿ ಸರ್, ಈ ವೈರ್ ನೋಡಿ.
ಸೊ ಈ ತರ ಒಂದು ಟೆಸ್ಟ್ ಮಾಡ್ಕೊಂಡೆ ತಗೋಬೇಕು. ಹಾ. ಈ ತರ ಯಾರು ಟೆಸ್ಟ್ ಮಾಡ್ಸಂಗೇ ಇಲ್ಲ.
ಇವಾಗ ಸರ್ ನಾವು ತೋರಿಸ್ತೀವಿ ಯಾಕೆ ಟೆಸ್ಟ್ ಮಾಡ್ಬೇಕು, ಇದು ನಾವು ಆನ್ಸರ್ ಇದೆ.
ಹಾ
ಇವಾಗ ಇಲ್ಲಿ ಬೆಂಗಳೂರಲ್ಲಿ ಮುಂಚೆ ತರ ಟೆಂಪರೇಚರ್ ಇಲ್ಲ.
ಹಾ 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 ಹೌದು, ಡೈಲಿ ಡೈಲಿ ಚೇಂಜ್ ಆಗ್ತಿರುತ್ತೆ.
ನೀವು ನೋಡಿದೆ ಸರ್, ನೀವೇ ಕಂಪೇರ್ ಮಾಡಿದೆ ಅಂದ್ರೆ ಬೆಂಗಳೂರಲ್ಲಿ ನೋಡಿ, ಇವಾಗ ಮಳೆ ಬರ್ತಾ ಇದೆ ಅಂದ್ರೆ ಏನ್ ತೊಂದರೆ ಇಲ್ಲ ಸರ್.
ಹಾ
ಬೆಂಗಳೂರಲ್ಲಿ ಇವಾಗ ನಮ್ಮ ಬೆಂಗಳೂರು ಸಿಲಿಕಾನ್ ವ್ಯಾಲಿ, ಬೆಂಗಳೂರು ಕಂಪೇರ್ ಮಾಡಕ್ಕೆ ಯಾವ ಸಿಟಿ, ಅಮೆರಿಕ ಇಲ್ಲಿ ಯಾವ ಸಿಟಿ ಜೊತೆಗೆ ಕಂಪೇರ್ ಮಾಡಕ್ಕೆ ಆಗಲ್ಲ.
ಹೌದೌದು. ಹಾ ಹಾ
ಈ ತರ ಬೆಂಗಳೂರು ಇದೆ, ನಮ್ ಬೆಂಗಳೂರು, I love Bengaluru.
ಹೌದು. ಹಾ
ಇದ್ರಲ್ಲಿ ಮುಂಚೆ ತರ ಕ್ಲೈಮೇಟ್ ಇಲ್ಲ.
ಹೌದು.
ಈ ಗ್ಲೋಬಲ್ ಇದೆ ಎಲ್ಲದು ಗ್ಲೋಬಲ್ ವಾರ್ಮಿಂಗ್.
ಹಾ ಹಾ
ಈ ಗ್ಲೋಬಲ್ ವಾರ್ಮಿಂಗ್ ಇಂದ ಟೆಂಪರೇಚರ್ ಜಾಸ್ತಿ ತಗೊಳ್ಳೋದು. ಈ ಟೆಂಪರೇಚರ್ ಅಲ್ಲಿ ಈ ನಾರ್ಮಲ್ ವೈರ್ ಸರ್ ಯೂಸ್ ಆಗೋದಿಲ್ಲ, ಈ ತರ ಕಚಡ ವೈರ್ ಯೂಸ್ ಆಗೋದಿಲ್ಲ.
ಹಾ. ಅದಕ್ಕೆ ಈ ತರ ಒಂದು ಟೆಸ್ಟ್ ಮಾಡಿಸ್ಲೇಬೇಕು.
ಟೆಸ್ಟ್ ಮಾಡ್ಲೇಬೇಕಾ ಅಂಡ್ ಟೆಸ್ಟ್ ಮಾಡ್ಕೊಂಡು ನಾವು ಕೊಡೋದು. ಇದೇ ಇಂದ ಟೆಂಪರೇಚರ್ ಹೀಟ್ ಆಗಲ್ಲ.
ಸೂಪರ್. ಹಾ ಹಾ ಹಾ.
ಇದೇ ಪ್ರತಿ 28 amps ತನಕ ಯೂಸ್ ಆಗುತ್ತೆ
ಈ ತರ ಟೆಸ್ಟ್ ಬೇರೆ ಅಂಗಡಿಯಲ್ಲಿ ಮಾಡ್ತಾರಾ ಹೇಗೆ?
ಸರ್. ಮಾಡೋದೇ ಇಲ್ಲ ಸರ್, ಲಾಭ ಸಿಕ್ಕಲ್ಲ. ಈ ತರ ಟೆಸ್ಟ್ ಮಾಡಿದೆ ಅಂದ್ರೆ ನಾವು ಲಾಭ ಸಿಕ್ಕಲ್ಲ ಸರ್.
ಹಾ ಹಾ ಹಾ.
ಸ್ಟ್ರೇಟ್ ಫಾರ್ವರ್ಡ್ ಇದೆ.
ಓಕೆ.
ಕಸ್ಟಮರ್ದು ಡ್ರೀಮ್ ಇದೆ ಮನೆ, ನಾಮ್ ಬಂದೇ focus quality plus dream, my home dream.
ಹಾ. hmm. ಈ ತರ ಒಂದು ಲೈಕ್ ಏನಂತಾರೆ, ಟೆಸ್ಟ್ ಯಾರು ಮಾಡಲ್ಲ
ಯಾಕೆ ನಾವು ಮಾಡಲ್ಲ ಸರ್. ನೋಡಿ, ಇದು ಕಾಪರ್ ತೆಗ್ದು
ನೋಡಿ, ಕಿತ್ಕೊಂಡ್ ಬಂದಿದೆ,
ಇದು ನೋಡಿ, ಇದು ನೋಡಿ ಸರ್, ಏನಾಗಿಲ್ಲ ಸರ್.
ಏನೇನು ಆಗಿಲ್ಲ ನೋಡಿ ಡಿಫ್ರೆನ್ಸ್.
ಇದು ಹೀಟ್ ಮಷೀನ್ ಇದು 300 ವೋಲ್ಟ್ ತನಕ ಹೋಗುತ್ತೆ ಸರ್.
ಇದು ಹೀಟ್. ಹಾ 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 ಹಾ.
ಬನ್ನಿ ಸರ್, ಒಂದು ಸ್ಪೆಷಲ್ ಐಟಮ್ ತೋರಿಸ್ತೀನಿ. Trending item LED.
LED.
LED ಅಂದ್ರೆ LED tube lights, 90% saving power.
Okay. ಹೌದಾ?
ಹಾ ಸರ್, ಮನೆಯಲ್ಲಿ ಬಿಲ್ಲೇ ಬರೋದೇ ಇಲ್ಲ. ಈ ತರ 10% ಬಿಲ್ ಬರುತ್ತೆ ಸರ್.
<laughs> ಸೂಪರ್. ಏನ್ ಸರ್ ಮತ್ತೆ ಕ್ವಾಲಿಟಿ ಏನ್ ಸರ್ ಇದ್ರದ್ದು?
ಸರ್ ಕ್ವಾಲಿಟಿ ಏನಿದೆ, ಇದು ಅನ್ಬ್ರೇಕೇಬಲ್ ಇದೆ ಸರ್.
ಹೌದಾ?
ಪ್ರೈಸ್ ಎಷ್ಟಿದೆ? ಬರೀ 70 ರೂಪಾಯಿ ಸರ್. ನೋಡಿ ಸರ್.
70 ರೂಪಾಯಿನಾ? ಏನ್ ಸರ್ ಏನು ಹಾಗೆ ಅಲ್ಲ.
ಹಾ ಸರ್, 70 ರೂಪಾಯಲ್ಲಿ ಈ ತರ ಐಟಮ್ ಸಿಕ್ಕಲ್ಲ ಸರ್.
ಪ್ಲಸ್ 2 ವರ್ಷ ಗ್ಯಾರಂಟಿ ಸರ್, 2 ವರ್ಷ ಗ್ಯಾರಂಟಿ.
ನೋಡ್ಬೋದು, 2 ವರ್ಷ ಗ್ಯಾರಂಟಿ.
ಹಾ ಸರ್, ನೋಡಿ, ಇದ್ರಲ್ಲಿ ನಾವು ತೋರಿಸ್ತೀನಿ.
ಓಕೆ.
ಇದೆ ಬಲ್ಕೆಟ್ ಇದೆ, ಇದೆ ಏನಾಗಲ್ಲ.
ಹಾ ಹಾ ಹಾ
ಇವಾಗ ನೋಡಿ ಸರ್, ಈ ಲೈಟ್ಸ್ ಇದೆ.
ಹಾ ಹಾ
ಬರೀ ಸರ್ 30 ರೂಪಾಯಿಂದ start lights, colour colour lights.
30 ರೂಪಾಯಿನಾ?
Yes sir, ಬರೀ 30 ರೂಪಾಯಿ.
ಸೂಪರ್. Next.
ನೋಡಿ ಸರ್, ಈ ತರ ಲೈಟ್ಸ್ ನೋಡಿ.
Oh, this all showroom lights.
ಹಾ, ಸರ್ಫೇಸ್ ಸರ್, ಬರೀ 50 ರೂಪಾಯಿಂದ ಸ್ಟಾರ್ಟ್.
50 ರೂಪಾಯಿ ಲೈಟು.
ಹಾ ನೋಡಿ ಸರ್, ಬಲ್ಬ್ ನೋಡಿ, 20 ರೂಪಾಯಿಂದ ಬಲ್ಬ್ ಸರ್. ಬಲ್ಬ್ ನೋಡಿ, ಏನಾಗೋದೇ ಇಲ್ಲ
ಓಕೆ, ಏನ್ ಸರ್ ಇದು?
ಸರ್. ಈ ತರ ಅನ್ಬ್ರೇಕಬಲ್ ಐಟಮ್ಸ್ ಇದೆ, 2 ವರ್ಷ ಗ್ಯಾರಂಟಿ ಇದು. 20 ರೂಪಾಯಲ್ಲಿ ಎಲ್ಲಿ ಸಿಕ್ಕದೇ ಇಲ್ಲ.
ಈ 20 ರೂಪಾಯಿಗೆ ಅದು 2 ವರ್ಷ guarantee, factory price ಅಲ್ಲಿ ಕೊಡ್ತಾ ಇದ್ದಾರೆ ವೀಕ್ಷಕರೇ, ನೋಡ್ಬೋದು.
ಹಾ sir, direct factory price
ನೆಕ್ಸ್ಟ್ ಸರ್.
sir. ನೋಡಿ ಸಿಒಬಿಗಳು
ಓಹೋ, ಓಕೆ, ವಾವ್,
ಸರ್, 200 ರೂಪಾಯಿಗೆ ಸಿಒಬಿ ಸಿಕ್ಕತ್ತೆ, ಬರೀ 200 ರೂಪಾಯಿಗೆ.
200 ರೂಪಾಯಿಗ.
2 ವರ್ಷ ಗ್ಯಾರಂಟಿ. ಈ ತರ ಗೋಲ್ಡ್ ಫ್ಲೆಕ್ಸಿಂಗ್
ಮಾರ್ಕೆಟ್ ಅಲ್ಲಿ ಇದ್ರ ಪ್ರೈಸ್ ಏನಿದೆ ಅಂತ
ಸರ್, ಮಾರ್ಕೆಟ್ ಅಲ್ಲಿ 600 ರೂಪಾಯಿ ಪ್ರೈಸ್ ಇದೆ.
ನೀವು ಕೊಡ್ತಾ ಇರೋದು 200.
200 ಬರೀ 200 ರುಪೀಸ್ಗೆ
Super super, mind blowing.
Sir. ನೋಡಿ ಬಲ್ಬ್ಗಳು ನೋಡಿ, 200 ರೂಪಾಯಿಗೆ ಬಲ್ಬ್, ಇಷ್ಟು ದೊಡ್ಡ ಬಲ್ಬ್.
ಮತ್ತೆ ಇಷ್ಟು ದೊಡ್ಡ ಬಲ್ಬ್ 200 ರುಪೀಸ್ ಬರೇ.
ಹಾ ಸರ್, 200 ರುಪೀಸ್ಗೆ ಸರ್.
ಓಕೆ,
ನೋಡಿ ಫ್ಲಡ್ ಲೈಟ್ಸ್ ನೋಡಿ
ಓ ವಾವ್,
ಸರ್, ಬರೀ 200 ರೂಪಾಯಿಗೆ ಫ್ಲಡ್ ಲೈಟ್ಸ್, ಫೋಕಸ್ ಲೈಟ್ 200.
200 ರೂಪಾಯಿನಾ?
ಹಾ, ಇದು 1000 ರೂಪಾಯಲ್ಲಿ ಸೇಲ್ ಆಗುತ್ತೆ ಮಾರ್ಕೆಟ್ ಅಲ್ಲಿ.
ಹೌದೌದು ಸರ್, 200 ರುಪೀಸ್ಗೆ.
ಹಾ ಸರ್, 1000 ರೂಪಾಯಲ್ಲಿ. ಇನ್ನ ಒಂದ್ ಮಾತು ಹೇಳ್ತೀನಿ, ಈ ಐಟಮ್ ನಮ್ಮ ಹತ್ರ ಎಷ್ಟಲ್ಲಿ ಸಿಕ್ಕುತ್ತೆ?
ಹಾ,
ಬರೀ 150 ರೂಪಾಯಿ.
150 ರೂಪಾಯಿ.
150 ರೂಪಾಯಿಗೆ.
ಹಾ
150 ಜಾಸ್ತಿ ಇಲ್ಲ, ನಾವು ಕಂಪೇರ್ ಮಾಡ್ತೀನಿ ಸರ್.
ಹಾ ಹಾ
ನೋಡಿ, ಇವಾಗ ನಮ್ಮ ಕಸ್ಟಮರ್ ಬಂದಿದೆ ಅಮೆಝಾನ್, ಎಲ್ಲಾರ್ದು ಕಡಿಮೆ ಪ್ರೈಸ್ ಅಮೆಝಾನ್ ಅಲ್ಲಿ.
ಹಾ
ಏನ್ ಪ್ರೈಸ್ ಸರ್? 465. ಹಾ, ಪ್ಲಸ್ ನಮ್ಮ ಹತ್ರ 2 ವರ್ಷ ಗ್ಯಾರಂಟಿ ಇದೆ.
465 ರುಪೀಸ್. ಹಾ, ಇದರಲ್ಲಿ ಗ್ಯಾರಂಟಿ.
ಇದರಲ್ಲಿ ಗ್ಯಾರಂಟಿ ಸಿಗುತ್ತೆ, ಸಿಗ್ಬೇಕಾ ಅಂದ್ರೆ ಏನು ಇದೆ ಸರ್.
ಹಾ,
ನೋಡಿ, ಬರೀ 80 ರೂಪಾಯಿಗೆ.
80 ರೂಪಾಯಿಗೆ.
ಹಾ ಸರ್, ನೋಡಿ ಸರ್, 50 ರೂಪಾಯಿಗೆ ಸರ್, 100 ರೂಪಾಯಿಗೆ.
ಓಕೆ. ಓಹೋ, 100 ರೂಪಾಯಿಗೆ. ಹಾ,
ಹಾ ನೋಡಿ, 150 ಇವಾಗ ತೋರಿಸಿದ ಐಟಮ್ ಇದೆ.
150.
ಹಾ, 465 ಸರ್.
ಅಮೆಝಾನ್ ಅಲ್ಲಿ 465 ರುಪೀಸ್.
ಎಲ್ಲ ಪ್ರೈಸ್ ಅಮೆಝಾನ್ ಅಲ್ಲಿ 400 500 ರೂಪಾಯಿ ಇದೆ ಪ್ರೈಸ್.
ಹಾ ಹಾ ಹಾ
ನೋಡಿ ಸರ್, ಇದೆ 30 ರೂಪಾಯಿ ಮೀಟರ್ ಇಂದ ಸ್ಟಾರ್ಟ್ ಆಗೋದು ಇದೆ.
ಅದು ಮುಂಚೆ ಹೇಳಿದ್ರೇನು ನಮ್ಗೆ 30 ರೂಪಾಯಿಗೆ ಅಂತ.
ಹಾ ಸರ್, ಇದರಲ್ಲಿ ಒಂದು ಸ್ಪೆಷಾಲಿಟಿ ಇದೆ. ಇದು ವೈಫೈ ಇಂದ ಕಂಟ್ರೋಲ್ ಆಗುತ್ತೆ, ಪ್ಲಸ್ ಮ್ಯೂಸಿಕ್ ಇಂದ ಆಟೋಮೆಟಿಕ್ ಚೇಂಜ್ ಆಗುತ್ತೆ ಸರ್.
ಏನ್ ಸರ್, ಏನ್ ಹಾ,
ನೋಡಿ ನೋಡಿ ಸರ್, ಇದು ಆ್ಯಪ್ ಇದೆ.
ಹೌದಾ? ಹಾ ಹಾ
ಈ ಪೆಂಟ್ ಇಂದ ನೋಡಿ, ನೋಡಿ ಇವಾಗ ರೆಡ್ ಮಾಡ್ಬೇಕಂದ್ರೆ ರೆಡ್ ಬಂದಿದೆ, ಈ ಯೆಲ್ಲೋ ಮಾಡ್ಬೇಕ, ಗ್ರೀನ್ ಮಾಡ್ಬೇಕಂದ್ರೆ ಗ್ರೀನ್ ಬಂದಿದೆ ಸರ್.
ಓಹೋ ಓಹೋ,
30 ರೂಪಾಯಿಗೆ ಬರೀ ಸರ್, ಬರೀ 30 ರೂಪಾಯಿಗೆ ಸರ್.
30 ರೂಪಾಯಿಗೆ.
ಸರ್ ಕಾಮಿಡಿ ಇಲ್ಲ ಸರ್, ಬನ್ನಿ ತಗೊಳ್ಳಿ. ಪ್ಲಸ್ ಲೈಟ್ಸ್ ನೋಡಿ ಸರ್, ನೋಡಿ ಈ ತರ ಲೈಟ್ಸ್ ಇದೆ ನೋಡಿ ಸರ್, ಲೈಟ್ಸ್ ಇಲ್ಲ.
ಓಕೆ, ಲೈಟ್ಸ್ ಸೂಪರ್.
ಈ ಬಾಲ್ ಸ್ಪಾಟ್ ಲೈಟ್, ಈ ಟ್ಯೂಬ್ ಲೈಟ್ ಬರೀ 60 ರೂಪಾಯಿಗೆ ಟ್ಯೂಬ್ ಲೈಟ್ ಸರ್.
ಹಾ ಹಾ ಹೌದಾ?
ಹಾ ಸರ್, ಈ ಬಲ್ಕೆಟ್ಸ್ ನೋಡಿ ಸರ್, ಬರೀ 50 ರೂಪಾಯಿಗೆ ಬಲ್ಕೆಟ್ಸ್.
60 ರೂಪಾಯಿ. ಹಾ, 50 ಹಚ್ಬಿಡಿ ಸರ್.
ಆನ್ ಮಾಡ್ಕೊಂಡು ತೋರಿಸ್ತೀನಿ ಸರ್, ನೋಡಿ ಆನ್ ಮಾಡ್ಕೊಂಡು ಎಷ್ಟು ಬ್ರೈಟ್ನೆಸ್ ಇದೆ
ಓಹೋ, ವಾರೆ ವಾ.
ನೋಡಿ ಸರ್. ಈ ಸಿಒಬಿಸ್ಗಳು ಇದೆ ಇಲ್ಲ ನೋಡಿ ಸರ್, ಇಲ್ಲಿ ಲೈಟ್ಸ್ ನೋಡಿ, ಇಲ್ಲಿ ಇಲ್ಲಿ ಬನ್ನಿ ಸರ್.
ಹಾ ಹಾ ಈ ಸೈಡ್. ಹಾ,
ಹಾ ಸರ್,
ಓಹೋ ಹೋ ಹೋ, ಕಲರ್ ಕಲರ್ ಎಲ್ಲ ಕಡಿಮೆ price, up to ಒಂದು 70% ಡಿಸ್ಕೌಂಟ್ ಅಂತ ಹೇಳ್ಬೋದು ನಾವು.
ನೋಡಿ ಸರ್ ಲೈಟ್ಸ್ ಇದೆಲ್ಲ ಕಡಿಮೆ ಪ್ರೈಸ್ ಅಲ್ಲಿ ಸರ್. yes yes ಹಾ sir, 70% discount plus guarantee sir.
70% plus guarantee.
Sir 25 years old ಅಂಗಡಿ ಇದೆ ನಮ್ದು.
ಹಾ ಹ್ಮ್ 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 ಹಳೆ ಅಂಗಡಿ ಇದೆ, 25 ವರ್ಷ ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ.
ಅಲ್ಲೇ ಅಂಗಡಿ ಇದೆ. ಪ್ಲಸ್ ನಮ್ದು ಒಂದೇ ನಮ್ ಒಂದ್ ಡ್ರೀಮ್ ಇದೆ, ಎಲ್ಲ ಜನಗೆ ಫ್ಯಾಕ್ಟರಿ ಪ್ರೈಸ್ ಕೊಡ್ಬೇಕಾ, ಪ್ಲಸ್ ಕಸ್ಟಮರ್ದು ಮನೆ ನಮ್ ಮನೆ ತರ, ಬೇರೆ ಮನೆ ತರ ಇಲ್ಲ.
ಆ ತರ ಒಂದು
ಅಂದ್ರೆ ಕಡಿಮೆ ಪ್ರೈಸ್ ಅಲ್ಲಿ ಕೊಡ್ತಾ ಇದೆ, ಕ್ವಾಲಿಟಿ ಐಟಮ್ಸ್ ಕೊಡ್ತಾ ಇದೆ.
ಸೂಪರ್.
ಇವಾಗ ಚಿಕ್ಕಪೇಟೆಯಲ್ಲಿ ಬರೋದು ಅಂದ್ರೆ ಜನ ಕನ್ಫ್ಯೂಸ್ ಆಗೋದು, ಇಲ್ಲಿ ಹೋಗ್ಬೇಕಾ, ಯಾವ ಪ್ರೈಸ್ ಅಲ್ಲಿ ತಗೊಳ್ಬೇಕಾ, ಯಾವ ಐಟಮ್ಸ್ ಅಲ್ಲಿ.
ಹೌದು,
ಇಲ್ಲಿ ಸರ್ ನಿಮ್ ಬನ್ನಿ, ನಮ್ ಹುಡ್ಗ ಇದೆ, ಅವನೇ ಎಲ್ಲಾ ನಿನ್ಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡ್ ಕೊಡೋದು, ನಾವ್ ಎಕ್ಸ್ಪ್ಲೇನ್ ಮಾಡ್ತೀನಿ, ಏನ್ ಹೆಲ್ಪ್ ಇದೆ. ಪ್ಲಸ್ ವಾರಂಟಿ 24x7. ಯಾವಾಗ ನಿನ್ಗೆ ಈ ಆಗ್ಬಿಟ್ಟಿದೆ, ಈ ಸರ್ ಈ ಬೇಡ ಈ ಐಟಮ್ ಅಂದ್ರೆ ನಾವ್ ವಾಪಸ್ ತಗೊಳ್ತೀನಿ.
ಓಕೆ, ಸಪೋಸ್ ನಮ್ಗೆ ಏನಾದ್ರು ಬೇಡ ಅಂತಂದ್ರು ಕೂಡ ಓ ಸೂಪರ್.
ಐಟಮ್ ಬಗ್ಗೆ ಸರ್ ರಿಟರ್ನ್ ಕಾಸು ಮಾಡ್ತೀನಿ. ಏನ್ ಟೆನ್ಷನ್ ತಗೊಳ್ಳೋದು ಬೇಡ ಸರ್.
ಹಾ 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 ಆ ತರ ಇದೆ.
ನೋಡಿ ಸರ್.
ಸೊ ಅದೇ ಸ್ವಿಚಸ್ ಬೋರ್ಡ್ಸ್ ಎಲ್ಲ
ನೋಡಿದೆ, wires ನೋಡಿದೆ sir, tube lights LED ನೋಡಿದೆ.
ಓಕೆ,
ಇವಾಗ ಫ್ಯಾನ್ಸ್ ನೋಡಿ ಸರ್, ಫ್ಯಾನ್.
ಸೊ ಏನ್ ಸರ್, ಏನ್ ಸ್ಪೆಷಾಲಿಟಿ ಇದೆ ಇವಾಗ?
ಸರ್ ಫ್ಯಾನ್ 700 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸ್ಪೆಷಾಲಿಟಿ ಇದೆ.
700 ರುಪೀಸ್,
700, 2 ವರ್ಷ ಗ್ಯಾರಂಟಿ, 700 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಮತ್ತೆ ಡಿಸೈನ್ಸ್ ಮೇಲೆ ಪ್ರೈಸ್.
ಓಕೆ,
ಈಗ ನೋಡಿ ಸರ್, ಇದು ಎಕ್ಸಾಸ್ಟ್ ಫ್ಯಾನ್, ಬರೀ 500 ರೂಪಾಯಿಗೆ ಎಕ್ಸಾಸ್ಟ್ ಫ್ಯಾನ್.
500 ರೂಪಾಯಿಗ?
ಬರೀ 500 ರೂಪಾಯಿ.
ಅದು ಕಂಪ್ನಿದು?
ಹಾ ಸರ್, ಗ್ಯಾರಂಟಿ, 2 ವರ್ಷ ಗ್ಯಾರಂಟಿ.
2 ವರ್ಷ ಗ್ಯಾರಂಟಿ.
ಹಾ ಸರ್.
ಸೊ ಮತ್ತೆ ಇಲ್ಲಿ ನೋಡ್ಬೋದು, ಮತ್ತೆ ಬೇರೆ ಬೇರೆ ಸ್ವಿಚ್ ಬೋರ್ಡ್ಸ್ ಎಲ್ಲ ಅವೈಲೇಬಲ್ ಇದೆ. ಅಂಡ್ ಇಲ್ಲಿ ಕೂಡ ನೋಡ್ತಾ ಇರ್ಬೋದು, ಎಲ್ಲ ಜಸ್ಟ್ 5 ರುಪೀಸ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರಿ.
ಸರ್ ಬರೀ 5 ರುಪೀಸ್ಗೆ ಸ್ಟಾರ್ಟ್ ಆಗುತ್ತೆ.
5 ರುಪೀಸ್ ಆಗುತ್ತೆ ಅಂತ ಹೇಳಿದ್ರಿ ನೀವು. ಓಕೆ. ಓಹೋ ಹೋ, ಇದೇನ್ ಸರ್ ಇದು? ಏನ್ ಸರ್ ಸ್ಟಾರ್ಟಿಂಗ್ ಪ್ರೈಸ್ ಇದು?
ಸರ್ ಇದು 20 ರೂಪಾಯಿ ಮೀಟರ್.
20 ರೂಪಾಯಿ ಮೀಟರ್ ಈಗ ಅದೇ ದೀಪಾವಳಿ ದಸರಾ ಕೂಡ ಬರ್ತಾ ಇದೆ ನವೆಂಬರ್ ಅಲ್ಲಿ, ಅಕ್ಟೋಬರ್ ನವೆಂಬರ್ ಅಲ್ಲಿ.
ಅಷ್ಟೇ ಸರ್.
ಸೊ ಇದನ್ನ ತಗೋಬಹುದಲ್ವಾ ಆರಾಮಾಗಿ ಮಾಡ್ಕೋ.
ಸರ್? ಆರಾಮಾಗಿ ತಗೊಳ್ಳಿ ಸರ್, ಆರಾಮಾಗಿ ತಗೊಳ್ಳಿ, ಯೂಸ್ ಮಾಡಿ. ಹಂಗೆ ಇಲ್ಲ ಯೂಸ್ ಮಾಡು, use and throw item.
Use
Use and throw item ಇಲ್ಲ ಸರ್ ನಮ್ಮ ಹತ್ರ ಸಿಕ್ಕತ್ತು ಯಾವ್ದು ಯೂಸ್ ಅಂಡ್ ಥ್ರೋ. ನೋಡಿ ಸರ್, ತಿರಂಗ.
ಹಾ ಹಾ ಹಾ
ತಿರಂಗ ಬರೀ 20 ರೂಪಾಯಿಗೆ.
20 ರೂಪಾಯಿಗ?
ಹಾ ಸರ್.
ಏನ್ ಸರ್ ಇದು ಶಾಕಿಂಗ್ ಪ್ರೈಸ್. ಫ್ಯಾನ್ಸ್ ಅಲ್ಲಿ ಬಂದ್ಬಿಟ್ಟು ಜಸ್ಟ್ 700 ರುಪೀಸ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ.
700 rupees start, 700 rupees ಇಂದ ಸ್ಟಾರ್ಟ್ ಆಗಿ ನಮ್ಮ ಹತ್ರ 1000 ವೆರೈಟೀಸ್ ಇದೆ.
ಓಕೆ,
ನೋಡಿ ಸರ್.
ಸೊ ಯಾವ್ದ್ ಬೇಕು
ನೋಡಿ ಸರ್, 5 ವರ್ಷ ಗ್ಯಾರಂಟಿ, 5 ವರ್ಷ ವಾರಂಟಿ.
ಹಾ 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 ಹಾ
1000 ರೂಪಾಯಿಗೆ 5 ವರ್ಷ ವಾರಂಟಿ ಸರ್.
ಏನ್ ಸರ್ ಇದು? ಓಕೆ,
ನೋಡಿ sir, lights fan
with remote control ಕೂಡ ಇದೆ.
ವಿತ್ ರಿಮೋಟ್, BLDC fans ಇದೆ.
ಓಕೆ, ಸೊ ಸಾಕಷ್ಟು ಇದೆ ಅಲ್ವಾ?
ತುಂಬಾ.
ಮತ್ತೆ ಸರ್, ಮತ್ತೆ
ಸರ್ ನೋಡಿ, ಸ್ಟ್ರೀಟ್ ಲೈಟ್ ಇದೆ.
ಸ್ಟ್ರೀಟ್ ಲೈಟ್ಸ್
ಸರ್ 200 ರೂಪಾಯಿಗೆ ಸ್ಟ್ರೀಟ್ ಲೈಟ್ಸ್.
200 ರೂಪಾಯಿಗ?
Yes sir.
ಏನ್ ಸರ್ ಇದು, ಜೋಕ್ ಮಾಡ್ತಿದ್ರೆ ಏನ್ ಮತ್ತೆ?
ಜೋಕ್ ಇಲ್ಲ ಸರ್, ನಾವ್ ಏನ್ ಹೇಳಿದ್ರೆ ಡೈರೆಕ್ಟ್ ಫ್ಯಾಕ್ಟರಿ ಪ್ರೈಸ್, ಬರೀ 2% ಮೇಲೆ ವ್ಯಾಪಾರ ಮಾಡ್ತೀನಿ, ಕ್ವಾಂಟಿಟಿ ಮಾಡ್ತೀನಿ. ಜನ ಅಲ್ಲಿ ಇರ್ಬೇಕಾ, ಒಂದ್ ಚಿಕ್ಕಪೇಟೆಯಲ್ಲಿ ಈ ತರ ಅಂಗಡಿ ಇದೆ
ಅಂತ ಅವರೇ ಇದಾಗಬೇಕು.
ಅವರೇ ಇದೆ.
Shock ಆಗ್ಬೇಕು.
ಸಾಕಾಗಿ
ಅಲ್ಲ ಸರ್, ಈಗ ಇಲ್ಲಿ ಬಂದ್ಮೇಲೆ ಮತ್ತೆ ಪ್ರೈಸ್ ಏನ್ ಚೇಂಜ್ ಮಾಡಲ್ಲ?
ಸರ್, ಯಾವ ಪ್ರೈಸ್ ಚೇಂಜ್ ಮಾಡಲ್ಲ.
ಹಾ ಹಾ
ನೀವು ಕಾಟೇಜ್ ನಾವ್ ಏನ್ ಹೇಳಿದ್ದೀನಿ, ಹತ್ತು ಅಂಗಡಿ ನೋಡಿ, ಮತ್ತೆ ನಮ್ಮ ಹತ್ರ ಬನ್ನಿ.
ಹಾ ಹಾ okay.
100% guarantee price, 100% quality price sir. ಒಂದೇ ಮಾತು, ಕ್ವಾಲಿಟಿ ಮತ್ತೆ ಗ್ಯಾರಂಟಿ, ಬರೀ ಪ್ರೈಸ್ ಇಲ್ಲ, ಪ್ಲಸ್ ಕ್ವಾಲಿಟಿ. ನಾವು ಫೋಕಸ್ ಮಾಡೋದು ಡ್ರೀಮ್ಸ್, ಜನದ್ದು home one dream sir.
ಕ್ವಾಲಿಟಿ ಡ್ರೀಮ್. ಹಾ,
MCB
ಏನ್ ಸರ್ ಪ್ರೈಸ್ ಇದ್ರದ್ದು?
sir 100 ರೂಪಾಯಿ ಸರ್, 100 ರೂಪಾಯಿ.
100 ರೂಪಾಯಿ.
50 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ MCB, but ಈ MCB 100 ರೂಪಾಯಿ ಇದೆ ಸರ್.
100 ರೂಪಾಯಿಗೆ ಇದೆ.
ಹಾ ಸರ್, ಇವಾಗ ನೋಡಿ ಸರ್.
ಓಕೆ, ಮತ್ತೆ ಸರ್ ಇದೊಂದು.
ಹಾ, ಮತ್ತೆ ತುಂಬಾ ಐಟಮ್ಸ್ ನೋಡಿ. DB box sir, sir 150 ರೂಪಾಯಿ, ಬರೀ 150 ರೂಪಾಯಿ ಸರ್.
ಹಾ ಹಾ, ಏನ್ ಸರ್ ಇದು ಪ್ರೈಸು? 150.
ಹಾ ಸರ್, ಸರ್ ಈ ಪ್ರೈಸ್ ಇಲ್ಲ, ಇಷ್ಟೇ ಇರೋದು.
ಏನ್ ಸರ್ ಇದು, ಶಾಕ್ ಆಗ್ತಾ ಇದೆ. ಹಾ
ಜನ ಏನ್ ಮಾಡೋದು, ನಾವೆಲ್ಲಾರ್ದು ಎಲ್ಲೆಲ್ಲ ಇದೆ ಅವ್ರು ಮಾಡೋದು, ಇದೆ ಅವ್ರು ಮಾಡೋದು, ಬಟ್ ಏನ್ ಮಾಡೋದು, 250-300 ರೂಪಾಯಲ್ಲಿ ಸೇಲ್ ಮಾಡೋದು.
ಹಾ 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 ಹ್ಮ್ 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 ಹ್ಮ್
ಪ್ರೈಸ್ ಡಬಲ್, ಬಾಡಿಗೆ ಜಾಸ್ತಿ ಇರತ್ತೆ ಅವ್ರಿಗೆ, ಅವ್ರದ್ದು ಕಾಸ್ಟ್ ಜಾಸ್ತಿ ಇದೆ ಸರ್. ನಮ್ದು ಏನಿಲ್ಲ, ನಮ್ಗೆ ಎಷ್ಟು ಇಡ್ಬೇಕಾ, ನಾವು ಕ್ವಾಂಟಿಟಿ ಸೆಲ್ ಮಾಡ್ತೀನಿ, ಕ್ವಾಲಿಟಿ ಸೆಲ್ ಮಾಡ್ತೀನಿ, 2 ರೂಪಾಯಿ ತಗೊಳ್ತೀನಿ ಅಷ್ಟೇ.
ಹಾ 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 ಹ್ಮ್ ಹ್ಮ್ ಹಾ ಅಷ್ಟೇ.
ನಮ್ಗೆ 50 ರೂಪಾಯಿ ಬೇಡ, ನಮ್ಗೆ 100 ರೂಪಾಯಿ ಬೇಡ, ನೀವು ಆಶೀರ್ವಾದ ಬೇಕಾ ಸರ್ ಅಷ್ಟೇ. ನೀವು ಆಶೀರ್ವಾದ ಇದೆ ಅಂದ್ರೆ ನಮ್ಗೆ ಎಲ್ಲ ಬಂದ್ಬಿಟ್ಟಿದೆ
ಸೊ ವೀಕ್ಷಕರೇ, ಇಲ್ಲಿ ನೋಡ್ತಾ ಇರ್ಬೋದು ವೆರೈಟಿ ವೆರೈಟಿ ಏನು ಸ್ವಿಚ್ ಬೋರ್ಡ್ಸ್ ಇದೆ. ಅಂಡ್ ಸರ್ ನಂಗೆ ತುಂಬಾ ಇನ್ನೊಂದು ಯೂನಿಕ್ ಇದು ಅನ್ಸ್ತು ನನಗೆ.
ಸರ್. ಸರ್ ನೋಡಿ ಯೂನಿಕ್
ಒಂದ್ ಸೆಕೆಂಡ್ ಸರ್, ಫಸ್ಟ್ ಜನ ತೋರಿಸ್ತೀನಂತೆ. ಇದು ಬಂದ್ಬಿಟ್ಟು ಟಚ್ ಇಂದು ಅಲ್ವಾ?
ಸರ್, ಇದು ಫರ್ದರ್ ಟಚ್ ಸ್ವಿಚ್ ಸರ್. ನೋಡಿ ಸರ್, ಇದು ಆನ್, ಇದು ಆಫ್.
ಟಚ್
ಆನ್
ಇಲ್ಲಿ ನೋಡ್ಬೋದು ಮೇಲೆ. Okay, just touch and off ಅಲ್ಲಿ ಇದೆ. ಅಂಡ್ ಇಲ್ಲೇ ಕೂಡ ಇದೆ ನೋಡಿ. ಸೊ ಸರ್ ಇಲ್ಲಿ ಸ್ವಲ್ಪ ಮುಂದೆ ಬನ್ನಿ, ಅಡ್ರೆಸ್ ಅಂತ ಕರೆಕ್ಟಾಗಿ ಹೇಳ್ಬಿಡಿ.
ಸರ್ ಹೇಳಿ ಸರ್.
ಇಲ್ಲಿ ಅಡ್ರೆಸ್ ಅಂತ ಹೇಳ್ಬಿಡಿ ಇಲ್ಲಿಂದ.
Address ಸರ್, ಇದು Chickpet, BV Iyengar road, main road.
ಹಾ
ಇಲ್ಲಿ ಅಭಿನಯ ಥಿಯೇಟರ್ ಇದೆ ಪಕ್ಕದಲ್ಲಿ, ಅಭಿನಯ ಥಿಯೇಟರ್.
ಹಾ ಓಕೆ. ಹಾ
ಇಲ್ಲಿ ನಮ್ಮ ಅಂಗಡಿ ಇದೆ. ಇಲ್ಲಿ ಪಕ್ಕದಲ್ಲಿ ಎಸ್ ಬ್ಯಾಂಕ್ ಇದೆ, ಎಸ್ ಬ್ಯಾಂಕ್ ಇದೆ ಸರ್.
ಹಾ ಹಾ ಹಾ. ಸೊ ಇಲ್ಲೇ ಮೇಲೆ ಇರೋದು ಅಲ್ವಾ?
ಹಾ sir, Punith Raj electrical sir.
Okay, so ನೋಡ್ತಾ ಇರ್ಬೋದು ಇಲ್ಲೇ ಒಂದು ದೇವ್ರ ಇದು ಇದೆ, ದೇವಸ್ಥಾನ.
ರಾಮನ್ ದೇವಸ್ಥಾನ ಇದೆ, ರಾಮನ್ ದೇವಸ್ಥಾನ
ಹಾ, ದೇವಸ್ಥಾನ ಇದೆ. ಇಲ್ಲಿಂದ ವಾಕೇಬಲ್ ಡಿಸ್ಟೆನ್ಸ್ ಅಲ್ಲಿ ಇಲ್ಲಿ ನೋಡ್ಬೋದು ಪುನೀತ್ ರಾಜ್ ಎಲೆಕ್ಟ್ರಿಕ್ಸ್ ಅಂತ. ಅಂಡ್ ಇಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ವೆರೈಟೀಸ್ ನಿಮ್ಗೆ ಎಲೆಕ್ಟ್ರಿಕಲ್ ಐಟಮ್ಸ್ ಎಲ್ಲ ಸಿಗತ್ತೆ. ಅಂಡ್ ನೋಡ್ಬೋದು. ಅಂಡ್ ಸರ್ ಜೂಮರ್ ಕೂಡ ಇದೆ ಅಂತ ಕೇಳ್ಪಟ್ಟೆ ನಾನು.
ಸರ್. ಜೂಮರ್ಸ್ ಗಳ ಇದೆ, ಎಲ್ಲ ಐಟಮ್ಸ್ ಇದೆ ನೋಡಿ ಸರ್. ಜೂಮರ್ಸ್ ನೋಡಿ,
ಸೊ ನೋಡ್ಬೋದು ಜೂಮರ್ಸ್ ಇದೆ ಅಂಡ್ ವೆರೈಟಿ ವೆರೈಟೀಸ್ ಇದೆ. ಇವೆಲ್ಲ ಇಲ್ಲಿ ಬಂದ್ರೆ ಗೊತ್ತಾಗತ್ತೆ.
ಗೊತ್ತಾಗುತ್ತೆ ಸರ್.
ಸರ್ ಟೈಮಿಂಗ್ಸ್ ಒಂದು ಹೇಳ್ಬಿಡಿ ಸರ್ ಏನಂತ.
ಟೈಮಿಂಗ್ಸ್ ನಮ್ದು 9 o'clock open ಆಗುತ್ತೆ ಬೆಳಗ್ಗೆ, 9 o'clock ನಾವು ಕ್ಲೋಸ್ ಮಾಡ್ತೀವಿ.
ಓಕೆ.
ಸಂಡೇ ನಮ್ದು 10 o'clock open ಆಗುತ್ತೆ, 5 ಗಂಟೆಗೆ ಕ್ಲೋಸ್ ಮಾಡ್ತೀವಿ ಸರ್.
ಹಾ, ಸೊ ಅದೇ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡ್ಕೊಂಡು.
ಸರ್ ನಂಬರ್ ಫೋನ್ ಮಾಡಿ ಸರ್, ನಮಗೆ ಡೈರೆಕ್ಟ್ ಬನ್ನಿ, ನಾವು ಪ್ರೈಸ್ ಕೊಡ್ತೀನಿ.
ಹಾ
ಬರೋಕ್ಕೆ ಆಗಲ್ಲ ಅಂದ್ರೆ ನಮಗೆ ಫೋನ್ ಮಾಡಿ, ನಾವು ನಿಮಗೆ ಐಟಮ್ದು ರೇಟ್ ಕಳಿಸ್ತೀನಿ.
ಹಾ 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 ಹಾ
ನೀವು ಗೂಗಲ್ ಪೇ ಅಲ್ಲಿ ಕಾಸು ಹಾಕಿ, ಇಲ್ಲಿ ಬಂದ ಮೇಲೆ ರೋಡ್ ನೋಡಿ ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ನೀವು ಹಂಗೆ ಡೈರೆಕ್ಟ್ ರಿಟರ್ನ್ ಕಳಿಸಿ, ನಾವು ನಿಮ್ಗೆ ಕಾಸು ತಿರ್ಗಾ ಮಾಡ್ತೀವಿ.
ಹಾ
ಏನ್ ತೊಂದರೆ ಇಲ್ಲ. ಈ ತರ ಇಷ್ಟ ಆಗೋದು ಈ ತರ ಪರ್ಸನ್ನೇ ಇಲ್ಲ.
ಹಾ ಹಾ
99.99% ನಮ್ದು ಒಂದೇ focus, dream is the home.
ಹಾ.
ಹಾ ಹಾ
ಒಂದೇ ಡ್ರೀಮ್ ಹೋಮ್.
ಅದೇ ಅದನ್ನ ನೀವು ರೆಡಿ ಅದು ಮಾಡ್ಸಕ್ಕೆ ನೀವು ಪ್ರಾಪರ್ ಕ್ವಾಲಿಟಿ ಎಲ್ಲ ಕೊಡ್ತಾ ಇದ್ದೀರಾ.
Proper quality sir. Main ಚಿಕ್ಕಪೇಟೆಯಲ್ಲಿ ಬರೋದು ಅಂದ್ರೆ ಕ್ವಾಲಿಟಿ ನೋಡ್ಬೇಕು ಸರ್.
ಹಾ ಹಾ
ದಯವಿಟ್ಟು ಎಲ್ಲಾರ್ದು ರಿಕ್ವೆಸ್ಟ್ ಇದೆ, ನಮ್ಮ ಅಂಗಡಿ ಇಲ್ಲ ಬೇರೆ ಅಂಗಡಿನೇ ತಗೊಳ್ಳಿ ಅಂದ್ರೆ ಸರ್ ಕ್ವಾಲಿಟಿ ಪ್ರಾಡಕ್ಟ್ ತಗೊಳ್ಳಿ. ಯಾಕೆ ಮೊನ್ನೆ ಒಂದೇ ಸತಿ ಕಟ್ಟೋದು ಸರ್, ಇದು 100ನೇ ಸತಿ ನಾವ್ ಹೇಳ್ತಾ ಇದೆ, ಮನೆ ಕಟ್ಟೋದು ಒಂದೇ ಸತಿ ಅಂದ್ರೆ ಕ್ವಾಲಿಟಿ ತಗೊಳ್ಳಿ, ಕಡಿಮೆ ಪ್ರೈಸ್ ಅಲ್ಲಿ ತಗೊಳ್ಳಿ ಸರ್.
ಹೌದೌದು. ಹಾ ಹಾ ಹೌದು.
ಈ ಚಿಕ್ಕಪೇಟೆ ಬಂದಿದೆ ಅಂದ್ರೆ ಜಾಸ್ತಿ ಪ್ರೈಸ್ ಅಲ್ಲಿ ತಗೊಳ್ಳಿದೆ ಅಂದ್ರೆ ಏನ್ ವಿಷಯ?
ಕ್ವಾಲಿಟಿ
ಬರೋದು ಅವಶ್ಯಕತೆ ಇಲ್ಲ, ಊರಲ್ಲಿ ತಗೊಳ್ಳಿ ಸರ್.
ಅದೇ ನಾವು ಚೆಕ್ ಮಾಡಿದ್ವಲ್ಲ, ಈಗ ನಾವು ಕ್ವಾಲಿಟಿ ವೈರ್ ಟೆಸ್ಟ್ ಎಲ್ಲ ನೋಡಿದ್ವಿ.
ಪ್ಲಸ್ ನಮ್ದು ಎಲ್ಲಾ ಆಲ್ ಓವರ್ ಇಂಡಿಯಾಲಿ ಸಪ್ಲೈ ಇದೆ. ತಮಿಳ್ನಾಡು, ಕರ್ನಾಟಕ, ಆಂಧ್ರ, ಕೇರಳ ಮತ್ತೆ ಗುಜರಾತ್.
ಹಾ
ಇಲ್ಲಿಂದ ಗುಜರಾತ್ ಐಟಮ್ ಹೋಗಿಸುತ್ತೆ.
ಇಲ್ಲಿದ್ರು ಹೋಗತ್ತಾ ಗುಜರಾತ್?
ಗುಜರಾತ್ ಹೋಗಿ ಅಹಮದಾಬಾದ್ ಅಲ್ಲಿ ನಮ್ದು ತುಂಬಾ ಸುಮಾರು ಅಂಗಡಿ ಇದೆ.
ಹಾ,
ಅಹಮದಾಬಾದ್ ಅಲ್ಲಿ ನಾವು ಐಟಮ್ ಸಪ್ಲೈ ಮಾಡ್ತೀವಿ. ಯಾಕೆ ನಮ್ ಪ್ರೈಸ್ ಈ ತರ ಇದೆ.
ಸೂಪರ್ ಸರ್. ಹಾ ಹಾ
ಆಂಧ್ರ ಅಲ್ಲಿ ಪ್ರೈಸ್, ಆಂಧ್ರ ಅಲ್ಲಿ ತುಂಬಾ ಸುಮಾರು ಅಂಗಡಿಯಲ್ಲಿ ನಾನು ಇದೆ ಕೊಡಿಸ್ತೀನಿ.
ಹ್ಮ್ ಹ್ಮ್
ತಮಿಳ್ನಾಡು, ಕೇರಳ ಮತ್ತೆ ಇಲ್ಲಿಂದ ತುಂಬಾ ಅಸ್ಸಾಂ ಇಂದ ಐಟಮ್ ಹೋಗಿದೆ
ಹ್ಮ್ ಹ್ಮ್ ಅದೇ. ಸೊ ಈಗ ಅದೇ ಸರ್, ನೀವು ಹೋಲ್ಸೇಲ್ ಅಲ್ಲ, direct manufacturing Factory outlet price ಅಲ್ಲಿ ಕೊಡ್ತಿದ್ದೀರಿ.
sir. ನಮ್ದು ಸರ್ ಫ್ಯಾಕ್ಟರಿ ಇದೆ ಬಾಂಬೆಯಲ್ಲಿ, ನಮ್ಮ ಅಪ್ಪ ಕೂತ್ಕೊಳ್ಳೋದು ಫ್ಯಾಕ್ಟರಿಯಲ್ಲಿ.
ಹಾ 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 ಹ್ಮ್ ಹ್ಮ್
ಅಂದ್ರೆ ನಾವ್ ಯಾಕೆ ಪ್ರೈಸ್ ಕೊಡ್ತಾ ಇದ್ವಿ, ನಮ್ ಫ್ಯಾಕ್ಟರಿ ನಮ್ಮ ಐಟಮೇ ಡೈರೆಕ್ಟ್ ಬರುತ್ತೆ.
ಡೈರೆಕ್ಟ್ ಬರುತ್ತಲ್ಲ. ಹಾ, ಸೊ ಆ ಕಾರಣಕ್ಕೆ ಇಷ್ಟು ಕಮ್ಮಿ ಬೆಲೆ.
ಪ್ಲಸ್ ಕಂಪ್ನಿಯಿಂದ ನಮ್ದು ತುಂಬಾ ಲಿಂಕಪ್ ಇದೆ.
ಹಾ ಹಾ
GM, Anchor, Roma, Havells, Lisha, Legrand ಎಲ್ಲ ಕಂಪ್ನಿಯಿಂದ ನಾವು ಒಂದು ಪ್ರಾಜೆಕ್ಟ್ ಇಂದ ಐಟಮ್ಸ್ ತಗೊಳ್ಳೋದು, ಪ್ರಾಜೆಕ್ಟ್ ರೀತಿಯಿಂದ.
ಹ್ಮ್ ಹ್ಮ್ ಹ್ಮ್
ಈ 2 ಪೀಸ್ 5 ಪೀಸ್ ಇಲ್ಲ, ನಮ್ ಲಕ್ಷ ಇಂದ ಐಟಮ್ ತರಿಸೋ ಅವ್ನು ನಮ್ಗೆ ಒಳ್ಳೆ ಡಿಸ್ಕೌಂಟ್ ಸಿಕ್ಕರೆ ಈ ಡಿಸ್ಕೌಂಟ್ ನಾನು ನಿಮ್ಗೆ ಫಾರ್ವರ್ಡ್ ಮಾಡ್ತೀನಿ.
ಫಾರ್ವರ್ಡ್ ಅಷ್ಟೇ. Super sir. So thank you so much sir. ಎಲ್ಲ A to Z ಎಲ್ಲ ಇನ್ಫಾರ್ಮೇಶನ್ ಸಿಗತ್ತೆ.
ಇಲ್ಲ ಇದೆ ಸರ್, ಬನ್ನಿ. ಜೈ ಶ್ರೀರಾಮ್, ಜೈ ಕರ್ನಾಟಕ, ವಂದೇ ಮಾತರಂ.